ಇದು ಟೊಮೆಟೊ ಗಿಡ ಉಂಟಲ್ವಾ, ಅದಕ್ಕೆ ಬಿಸಿಲು ಬೇಕು, ಇದು ಬಸಳೆಗೂ ಬಿಸಿಲು ಬೇಕಾಯ್ತಾ. ಹೀಗೆ ತಿರುಗಿಸಿಟ್ರೆ ಹತ್ತಿರದ ಗಿಡಕ್ಕೆ ತಾಗ್ತದೆ, ಇಲ್ಲ ಅದಕ್ಕೆ ಟಚ್ ಮಾಡಿಟ್ರೆ ಅದು ಕಬ್ಬಿಣದ ಅದು ಬಿಸಿಯಾಗಿ ಇದು ಕರಡ್ತದೆ ಹೆದರಿಕೆ. ಹಾಗೆ ಒಂದು ಹಲಗೆ ಇಟ್ಟು ನನ್ನ ಬೆನ್ನನ್ನು ನಾನೇ ತಟ್ಟಿಕೊಂಡೆ, ಅಂದರೆ ಅದು ಕಬ್ಬಿಣಕ್ಕೆ ತಾಗೋದು ಬೇಡ ಅಂತ. ಇಲ್ಲಿ ಕೇಳಿ, ಅದನ್ನು ಆಚೆ ಇಡ್ಬ ಅದನ್ನು ಈಚೆ ಇಡಬೇಕಂತ ಅನಿಸ್ತಿದೆ. ಯಾಕೆ ಗೊತ್ತಾ, ಈ ಗುಲಾಬಿ ಗಿಡ ತುಂಬ ದೊಡ್ಡದಾಗಿದೆ, ಅದು ಸಹ ಆ ಕಬ್ಬಿಣದ ರಾಡಿಗೆ ಫಿಕ್ ಟಚ್ ಆಗಿ ಆ ಬಿಸಿ ಇದಕ್ಕೆ ತಾಗಿ ಈ ಗುಲಾಬಿ ಗಿಡ ಕರಡ್ತದ, ಅದು ಹೆದರಿಕೆ ಆಗ್ತಾ ಇದೆ. ನಿಮ್ಗೆ ಏನಿಸ್ತಿದೆ, ಏನು ಅನಿಸ್ತಿದೆ? ಇಲ್ಲಿ ನೋಡಿ, ಒಳ್ಳೆ ಚಂದ ಮೊಗ್ಗು ಬಿಟ್ಟಿದೆ. ಕಟ್ ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ. ಕಟ್ ಮಾಡಿ ಇನ್ನೊಂದು ಪಾಟಲ್ಲಿ ನೆಡುವ ಅಂದರೆ ಜಾಗ ಇಲ್ಲ. ಟ್ಯಾನ್ ಟಡಾಯ್. ನೋಡಿ, ಮನೆಯಲ್ಲಿ ಕೂತು ನೀವು ಹೆಂಗಸರು ಏನು ಮಾಡ್ತೀರಾ ಕೇಳ್ತೀರಲ್ಲ, ನೋಡಿ ಏನು ಮಾಡ್ತೀವಂತ. ಈಗ ಅದನ್ನು ಈಚೆ ಮಾಡಿದೆ, ಇದನ್ನು ಆಚೆ ಮಾಡಿದೆ. ಬೇಲೆ ದಾದಿ ಸಾರಿ ಚೊಪ್, ಅದು ಪಕ್ಷಿಗೆ ಅಂತ ಅದರಲ್ಲಿ ಹಾಕಿದ್ದೇನೆ. ಹಾಗಾದರೂ ಸ್ವಲ್ಪ ಪಕ್ಷಿ ಕಿಲ ಕಿಲ ಹೇಳಿ ಅಂತ ಆಯಿತಾ. ಇದಕ್ಕೆ ಟಚ್ ಮಾಡಿಡುವ ಅಂತ ಹೇಳಿದರೆ ಅದು ಕೇಳ್ತಾ ಇಲ್ಲ, ಅದು ತಿರುಗ್ತಾ ಉಂಟು. ಏನಾದರೂ ನೀನೇ ಮಂಡೆ ಖರ್ಚು ಮಾಡು, ಈ ಥರ ನನ್ನ ಮೈ ಮೇಲೆ ಹಾಕಬೇಡ ಅಂತ. ಈಗ ಅದಕ್ಕೆ ಏನಾದರೂ ಪಟ್ಟಿ ಕಟ್ಟೋದಾ ಗೊತ್ತಿಲ್ಲ. ಇದೆಲ್ಲ ಸ್ಟಾರ್ಟ್ ಆದದ್ದು ಹೇಗೆ ಅಂತ ಹೇಳಿದರೆ ಇಲ್ಲಿಂದ ಆಯಿತಾ ಸ್ಟಾರ್ಟ್. ಪಕ್ಷಿಗಳು ಕಿಲ ಕಿಲ ಅಂತ ಮಾತಾಡಲಿ ಹೇಳಿದಲ್ವಾ, ಅದಾದರೂ ಮಾತಾಡಲಿ ಅಂದರೆ ಮನೇಲಿ ಯಾರು ಮಾತಾಡಲಿಕ್ಕೆ ಇಲ್ಲದಾಗ ಅದಾದರೂ ಮಾತಾಡಲಿ ಅಂತ. ಒಂದು ನಿಮಿಷ, ನಮ್ಮ ಫ್ಯಾಮಿಲಿಯ ಫ್ರೆಂಡ್ಸನ್ನವರಿಗೆ ನಾನು ಏನಂತ ಗೊತ್ತಿದೆ. ಮನೆಯಲ್ಲಿ ಯಾರು ಮಾತನಾಡೋರು ಇಲ್ಲ ಹೇಳಿದ ಬಿಟ್ಟರೆ ನಾನು ಮನೆಯವ್ರ ಹತ್ರ ಮಾತಾಡ್ತಾ ಇಲ್ಲ ಅಂತ ಹೇಳಿಲ್ಲ. ಮುಂದೆ ಯಾರಾದರೂ ಕಮೆಂಟ್ ಮಾಡುವ ಮುಂಚೆನೇ ನಾನು ಹೇಳ್ಕೊಂಡೆ. ಸಮಜನೆ ವಾಲೆ ಸಮಜ ಗಯಿ ಹೈ ನಾ ಸಮಜೆ. ಒಳ್ಳೆ ರಾಗ ಉಂಟಂತ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಬಿಡ್ತಾರ ಮನೆಯಲ್ಲಿ? ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಸಂಗೀತ ಪ್ರೋಗ್ರಾಮ್ ಕೊಟ್ಟು ಕೊಟ್ಟು ಸ್ವರ ಬಿದ್ದು ಹೋಗಿದೆ. ಇಪ್ಪತ್ತೆರಡು ದಿನ ಬ್ಯಾಂಗ್ಳೂರಿಗೆ ಹೋಗಿದ್ದೆ, ಇಲ್ಲಿ ಇರಲಿಲ್ಲ. ಬಂದಾಗ ಬಂದ ಮೇಲೆ ಎಲ್ಲ ರೀಪಾಟಿಂಗ್ ಮಾಡುವ ಅಂತ ಅನಿಸಿತು. ಮನೆಯಲ್ಲಿ ಸ್ವಲ್ಪ ಧೂಳು ಎಲ್ಲ ಕ್ಲೀನಿಂಗ್ ಆಗಿ ಈ ರಾಗ ಬಂದಿದೆ. ಧೂಳು ಎಲರ್ಜಿ. ನಾನಂದರೆ ಸ್ವಲ್ಪ ಮಾತಾಡೋದು ಕಮ್ಮಿ, ನನಗೆ ಜಾಸ್ತಿ ಬೇಡ ಸಾಕು. ನಮ್ಮ ಇನ್ನೊಂದು ಜಾಗದಲ್ಲಿ ಕೆಂಪು ಕೆಂಪು ಮಣ್ಣು ಕಂಡಿತ್ತು, ಮನಸ್ಸು ನಿಲ್ಲಿಲ್ಲ. ಅಲ್ಲಿಂದ ಒಂದು ಅರ್ಧ ಗೋಣಿ ತಗೊಂಡು ಬಂದೆ. ಇನ್ನು ಎಲ್ಲ ಇಲ್ಲಿ ಬರುವಾಗೆಲ್ಲ ಆದರೆ ಅಡಿಯಲ್ಲಿ ಜಾಗ ಸಾಕಾಗೋದಿಲ್ಲ, ಬೇರೆಲ್ಲ ಗಟ್ಟಿ ಗಟ್ಟಿಯಾಗಿ ಹೋಗಿದೆ, ಅದಕ್ಕೆ ಉಸಿರಾಡಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿ ಎಲ್ಲ ತೆಗೆದು ರಿಪಾಟಿಂಗ್ ಪುನಃ ಇದು ಮಣ್ಣೆಲ್ಲ ಹಾಕಿದೆ. ಇದೆಲ್ಲ ಒಣಗಿ ಹೋಗಿತ್ತು, ಆದರೂ ಅದರ ಮಣ್ಣು ವೇಸ್ಟ್ ಮಾಡೋದು ಬೇಡ, ಇದನ್ನು ಅದಕ್ಕೆ ಮಿಕ್ಸ್ ಮಾಡಿ ಪುನಃ ಹಾಕುವ ಅಂತ ಮಾಡ್ತಾ ಇದ್ದೇನೆ. ಹೋದದ್ದೆಲ್ಲ ಬಿಸಾಡಿದ್ದೇನೆ. ನೋಡಿ, ಆ ಬಸಳೆ ಉಂಟಲ್ಲ, ನಾನು ಮೊದಲು ತೋರಿಸಿದ ಬಸಳೆ, ಇದರಲ್ಲಿ ಒಂದು ಬಾಟ್ಲಲ್ಲಿ ನಾನು ಹಾಕಿದ್ದೆ ಜಾಗ ಇಲ್ಲದೆ. ನಿಮಗೆ ಖುಷಿಯಾದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದರೂ ಇನ್ನೂ ಖುಷಿನೇ. ಮುಂಚೆ ತುಂಬ ಈ ಥರದ ವಿಡಿಯೋ ನೋಡ್ತಿದ್ದೆ ದುಬೈಲಿರುವಾಗ, ಅದನ್ನು ನೋಡಿ ನನಗೆ ಇಂಟ್ರೆಸ್ಟ್ ಬಂದದ್ದು. ಹಾಗೆ ನಾನು ಮಾಡಿದ್ದು ಯಾರಿಗಾದರೂ ಒಂದು ನಾಲ್ಕೈದು ಜನರಿಗಾದರೂ ಖುಷಿಯಾದರೆ ನನಗೆ ನನಗೆ ಇನ್ನೂ ಖುಷಿ. ನೋಡಿ, ಇದನ್ನು ಕಟ್ ಮಾಡಿದ್ದೆ ಬಾಟಲನ್ನು. ಇನ್ನು ಒಂದೇ ಪಾಟಲ್ಲಿ ನನಗೆ ನೆಡಬೇಕಾಗ್ತದೆ, ನನಗೆ ಜಾಗ ಇಲ್ಲದ್ರಿಂದ. ನಾನು ತಿಳಿದ ಮಟ್ಟಿಗೆ, ಅಂದರೆ ಓದಿದ ಯೂಟ್ಯೂಬೆಲ್ಲ ನೋಡಿ ತಿಳಿದ ಮಟ್ಟಿಗೆ, ಒಂದು ಪಾಟಲ್ಲಿ ಎರಡು ಥರದ ಗಿಡ ನೆಡಲಿಕ್ಕಿಲ್ಲ.
ಜೈ ಶ್ರೀರಾಮ್. ಸದ್ಗುರು.
ಆದರೆ ನನಗೆ ಉಪಾಯ ಇಲ್ಲ. ನಾನು ಅಂದ್ಕೊಂಡಿದ್ದೇನೆ ಇದರ ಮಧ್ಯದಲ್ಲಿ ಒಂದು ಪಾ ಪಾರ್ಟಿಷನ್ ಮಾಡಿ ಹಾಕುವ ಅಂತ ಅಂದ್ಕೊಂಡಿದ್ದೇನೆ. ನೋಡಬೇಕು ಮುಂದೆ ಏನಾಗ್ತದೆ ಅಂತ. ನೋಡಿ, ಇಟ್ಟು ಬಿಟ್ಟೆ ಆಯಿತಾ. ಅದರಲ್ಲಿ ದೊಡ್ಡ ಪಾಟೆಲ್ಲ ಈಚೆ ಡೈರೆಕ್ಟ್ ಇಡಲಿಕ್ಕೆ ಆಗೋದಿಲ್ಲ, ಮೇಲಿಂದ ಎತ್ತಿ ಪ್ರತಿ ಒಂದನ್ನು ಪಾಟನ್ನು ಮೇಲಿಂದ ಎತ್ತಬೇಕು, ಪುನಃ ಕೆಳಗಿಡಬೇಕು. ಎಲ್ಲ ಒಟ್ಟಿಗೆ ಬಂತು, ಕೆಮ್ಮು, ಕಫ, ಕೈ ನೋವು, ಮೈ ನೋವು ಎಲ್ಲನೂ. ಪರವಾಗಿಲ್ಲ, ಆದರೆ ಇದು ಅದು ಫಲ ಕೊಡುವಾಗ, ಹೂ ಬಿಡುವಾಗ ಅದರಷ್ಟು ಖುಷಿ ಉಂಟಲ್ವ, ಇದೆಲ್ಲ ಮರ್ತೋಗ್ತದೆ ಒಂದು ದಿನ. ಇದು ಎಲ್ಲ ಅದರ ಎಂತ ಹೇಳ್ತಾರೆ, ಹತ್ಯಾರ ಅಂತ ಹೇಳ್ತಾರೆ, ಆಯುಧ ಎಂತ ಆಯುಧ ಅಲ್ಲ ಎಂತ ಹೇಳ್ತಾರೆ ಎಲ್ಲ. ಓ ರಾಮಕೃಷ್ಣ ಗೋವಿಂದ ಗೋವಿಂದ, ಹೆಸರು ಬರುವುದಿಲ್ಲ. ಅದೆಲ್ಲ ತೊಳೆದು ಇಡಬೇಕಂತೆ ಕೂಡಲೇ, ಆವಾಗಲೇ ಒಳ್ಳೇದಂತೆ. ಅದನ್ನು ಯೂಸ್ ಮಾಡಿದ ಇದೆ ಇದೆಲ್ಲ. ಇವಾಗಲೇ ಹನ್ನೆರಡುವರೆ ಆಯಿತು, ಅಡುಗೆ ಇನ್ನೂ ಆಗಲಿಲ್ಲ, ಇನ್ನೂ ಆಗಬೇಕು, ಒಂದೂವರೆ ಒಳಗೆ ಆಗಬೇಕು. ಎಲ್ಲ ಇದು ಮಣ್ಣೆಲ್ಲ ಹಾಕಿದ ಮೇಲೆ ಒಮ್ಮೆಗೆ ಫುಲ್ ನೀರು ಹಾಕಬೇಕಂತೆ. ನಾನು ಹೇಳಿದಂತ ನೀವು ಕೇಳಬೇಡಿ, ನೀವು ಒಮ್ಮೆ ಪುನಃ ಚೆಕ್ ಮಾಡಿ. ಅದು ಮಣ್ಣು ಎಲ್ಲದಕ್ಕೂ ನೀರು ತಾಗುವ ಹಾಗೆ ಮೊದಲು ನೆಡುವಾಗ ಹಾಕಬೇಕಂತೆ. ಅಂದರೆ ಅದು ಮಣ್ಣು ಒಣಗಿರ್ತದಲ್ಲ, ಫುಲ್ ಕೆಳಗೆ ತನಕ ನೀರು ಹೋಗಬೇಕಂತೆ. ಹೌದಾದರೆ ಇಲ್ಲ ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ ಆಯಿತಾ. ಗೊಂಡೆ ಗಿಡ ನೋಡಿ, ಅದಕ್ಕೂ ಮಣ್ಣು ಹಾಕಿದ್ದೇನೆ. ಕೆಲವೆಲ್ಲ ಫುಲ್ ತೆಗಿಲಿಲ್ಲ, ಕೆಲವೆಲ್ಲ ತೆಗೆದಿದ್ದೇನೆ. ಮೇಲಿಂದ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಕೆಳಗೆ ನೀರು ಬೀಳ್ತದೆ. ಆದರೆ ಸೆಕ್ಯೂರಿಟಿಗೆ ಅವರಿಗೆ ಹೇಳಿ ಕೆಳಗೆ ನಿಲ್ಲಕ್ಕೆ ಹೇಳಿದೆ, ಯಾರಾದ್ರೂ ಆಚೆ ಈಚೆ ಹೋಗದಾಗೆ ಅವ್ರ ಹತ್ರ ಪರ್ಮಿಷನ್ ಕೇಳಿ ಮತ್ತೆ ನಾನು ನೀರು ಹಾಕ್ತಾ ಇದ್ದೇನೆ.
ಈಗ ಇದೆಲ್ಲ ಕಸವನ್ನು ಗಿಡಿ, ಇದು ಪಕ್ಷಿಗಳಿಗೆ ನೀರಾಯ್ತಾ, ಹಾಗಾದರೂ ಬರಲಿ ಅಂತ ಹೇಳಿ ಬಾಕ್ಸ್ ಇಡ್ತೇನೆ ನಾನು. ನಾನು ಇಷ್ಟೊತ್ತನಕ ಪಕ್ಷಿಗಳು ಬರ್ತವೆ, ಆದರೆ ಕುಡ್ದದ್ದು ನಾನು ನೋಡಿಲ್ಲ. ನನಗೆ ಆಸೆ ಅದು ಕುಡ್ದು ಹೋಗ್ಬೇಕಂತ. ನೋಡು, ಆವಾಗ ಒಂದು ವಿಡಿಯೋ ಮಾಡ್ತೇನೆ. ಮುಂದೆ ಒಂದು ಎಪ್ಪತ್ತು ವರ್ಷ ಆಗುವಾಗ ಇದನ್ನು ನೋಡಿ ಖುಷಿ ಪಡ್ಬೋದಲ್ವ ನಾನೇ. ಸಾಂಬಾರು ಪಳ್ಳಿ ತುಂಬ ಉದ್ದ ಇತ್ತು ಗಿಡ, ಅದನ್ನು ಕಟ್ ಮಾಡಿ ರೀಪಾ ಇದು ಮಾಡುವಾಗ ಎಲೆ ಸ್ವಲ್ಪ ಇತ್ತು, ಅದನ್ನು ತೆಗೆದು ನಾನು ಚಟ್ನಿ ಮಾಡ್ತಾ ಇದ್ದೇನೆ. ನಿಮಗೆ ಇದರ ರೆಸಿಪಿ ಬೇಕಾದರೆ ನನ್ನ ಚಾನಲಲ್ಲಿದೆ, ಸಾಂಬಾರು ಪಳ್ಳಿ ದೊಡ್ಡಪತ್ರೆ ಚಟ್ನಿ ಅಂತ, ಓಕೆನಾ? ಎಲ್ಲ ಕ್ಲೀನ್ ಆದಮೇಲೆ ಎಷ್ಟು ಸಲ ಬಂದು ನೋಡಿ ಹೋಗ್ತೇನೆ ಅಂತ ಇಲ್ಲ ನಾನು, ತುಂಬ ಖುಷಿ ಸಿಗ್ತದೆ. ಒಮ್ಮೆಗೆ ಅಡಿಗೆ ಊಟ ಎಲ್ಲ ಆದಮೇಲೆ ಈಗ ನೀರು ಹಾಕ್ತಾ ಇದ್ದೇನೆ. ನಿಜವಾಗಿ ಬಿಸಿಲಿಗೆ ನೀರು ಹಾಕಬಾರ್ದು ಅಂತ ಹೇಳ್ತಾರೆ, ಆದರೆ ಅದು ಒಣಗಿದ ಮಣ್ಣಲ್ಲಿರುವಾಗ ನನಗೆ ನೋಡಲಿಕ್ಕೆ ಆಗೋದಿಲ್ಲ, ಆದ್ದರಿಂದ ನಾನು ನೀರು ಹಾಕ್ತಾ ಇದ್ದೇನೆ. ಇನ್ನು ನೆಟ್ಟಾದ ಮೇಲೆ ಒಮ್ಮೆ ನೀರು ಹಾಕಲೇಬೇಕಲ್ವಾ? ತುಳಸಿಗೆ ಸಹ ಊಟ ಆದಮೇಲೆ ನೀರು ಹಾಕಬಾರ್ದು ಅಂತ ಹೇಳ್ತಾರೆ, ಆದರೆ ಇವತ್ತು ನಾನು ಹಾಕಿದ್ದೇನೆ. ಸ್ವಲ್ಪ ನೀರು ಬೆಳಿಗ್ಗೆ ನಾನು ಅನ್ನ ಅನ್ನ ಅಲ್ಲ ಅಕ್ಕಿ ತೊಳೆದ ನೀರು ಉಂಟಲ್ಲ ಅದನ್ನು ಇಟ್ಟಿದ್ದೆ, ಉಳಿದದೆಲ್ಲ ಫ್ರೆಶ್ ನೀರು ಹಾಕಿದ್ದೇನೆ ಪೈಪಿಂದ. ಬಿಸಿಲು ಜಾಸ್ತಿ ಇದೆ, ಎಷ್ಟು ಹಾಕಿದರೂ ಎಳ್ಕೊಳ್ತದೆ ನೀರು. ನನಗೆ ವ್ಯೂ ಬರ್ತಿಲ್ಲ ಅಂತ ಒಬ್ಬರ ಹತ್ರ ಬೇಜಾರು ಮಾಡಿದಾಗ ಅವ್ರು ಹೇಳಿದರು, ನೀವು ಡೈಲಿ ವ್ಲಾಗ್ ಹಾಕಿ ನೋಡಿ ಒಮ್ಮೆ ಅಂತ. ಅದಕ್ಕಾಗಿ ನಾನು ಇವತ್ತು ಡೈಲಿ ವ್ಲಾಗ್ ಹಾಕ್ತಾ ಇದ್ದೇನೆ, ಏನು ಮಾಡಿ ಏನೇನು ಮಾಡಿದ್ದೆ ಅಂತ ಹೇಳಿ. ಆಯಿತಾ, ನೋಡು ಇದಕ್ಕೆ ಎಷ್ಟು ವ್ಯೂ ಬರ್ತದೆ ಅಂತ, ಬಂದರೆ ಖುಷಿ. ಪಾಟನ್ನು ಮೇಲೆ ಎತ್ತಿ ಇಡೋದ್ರಲ್ಲೇ ಆಗ್ತದೆ. ಈ ಸೇವಂತಿಗೆ ಸಹ ಹಾಗೆ ಗಿಡವನ್ನು ತೆಗೆದು ಅದಕ್ಕೊಂದು ಹಗ್ಗ ಕಟ್ಟಿ ಉಂಟು ನೋಡಿ, ಹಾಗೆ ಮಾಡಿದ್ದೇನೆ ಕೆಳಗೆ ಬಿ ಇದಾಗದಾಗೆ. ಒಂದು ನೈಲಾನ್ ರೋಪ್ ಅಲ್ಲಿಂದ ದುಬೈಯಿಂದ ತಂದದ್ದಿತ್ತು ನನ್ನ ಹತ್ರ ಮುಂಚಿದು, ಅಲ್ಲಿ ಹಾಗೆ ಮಾಡ್ತಿದ್ದೆ. ನೀವು ದುಬೈದು ನನ್ನ ಗಾರ್ಡನ್ ನೋಡಿದರೆ ನನ್ನ ಚಾನಲಲ್ಲಿ ಇದೆ, ನೋಡಿದರೆ ತುಂಬ ಖುಷಿ ನನಗೆ. ಆಯಿತು, ಇವತ್ತಿನ ಕೆಲಸ ಆಯಿತು ನೋಡಿ, ಯಾಕೋ ಖುಷಿ ಆಗ್ತದೆ ನೋಡುವಾಗ. ಇದು ಚಿಕ್ಕ ತುಳಸಿ ಗಿಡ ಇನ್ನೊಂದರಲ್ಲಿ ಆಗಿತ್ತು, ಅದನ್ನು ಮಣ್ಣು ಚೇಂಜ್ ಮಾಡಿ ಹಾಕಿಬಿಟ್ಟಿದ್ದೇನೆ. ಇದು ಒಣಗಿತ್ತಲ್ಲ, ದೇವರ ದಯದಿಂದ ಅದಕ್ಕೂ ಚಿಗುರು ಬರಲಿ ಒಳ್ಳೆ. ಇದು ಒಂದೆಲಗ, ಆಗಾಗ ಎಲ್ಲಿಯಾದರೂ ಒಮ್ಮೆ ತೆಗೆದು ನಾನು ಚಟ್ನಿ ಮಾಡ್ತೇನೆ. ಇದು ಸಹ ಸೇವಂತಿಗೆ, ಅದು ಸಹ ಅದೇ ಒಂದೆಲಗ. ಇದು ಬಸಳೆ, ಟೊಮೆಟೊ. ಇದರಲ್ಲಿ ತುಂಬ ಆದಾಗ ನಾನು ಹೇಳ್ತೇನೆ, ಬೇಕಾದವರು ಒಂದು ಹೇಳಿ ಟೆಂಪೋ ಕಳಿಸಿಕೊಡಿ, ಓಕೆನಾ? ಕ್ಷಮಿಸಿ, ನಾ ಹೇಳೋದೆಲ್ಲ ತಮಾಷೆಗಾಗಿ. ನಾ ಮೊದಲೇ ಹೇಳಿದ್ದೆ ನಾನು ಮಾತಾಡೋದು ಕಮ್ಮಿ ಅಂತ.
ಇದು ನೋಡಿ, ನಾನೊಂದು ಮೊನ್ನೆ ವಿಡಿಯೋ ಮಾಡಿದ್ದೆಲ್ಲ ಮೂಂಗಿದು ಹೆಸರು, ಅದರದ್ದು ಇನ್ನೂ ಒಣಗಲಿಲ್ಲ, ಒಣಗಿದ ಮೇಲೆ ತೆಗಿತೇನೆ. ಗೊಂಡೆ ತುಂಬ ಚೆನ್ನಾಗಿ ಬಂದಿದೆ, ಖುಷಿಯಾಯಿತು. ಕರಿಬೇವುದು ಎಲೆ ಎಲ್ಲ ಉದುರಿ ಹೋಯಿತು, ಪುನಃ ಒಳ್ಳೆ ಬರ್ಬೋದು ಅಂತ ಅಂದ್ಕೊಳ್ತೇನೆ. ಕೊನೆ ತನಕ ನೋಡಿದವರಿಗೆ ಎಲ್ರಿಗೂ ಧನ್ಯವಾದಗಳು. Thanks for watching. ಒಳ್ಳೆಯದಾಗಲಿ, ಖುಷಿಯಾಗಲಿ, ನಗ್ ನಗ್ತಾ ಇರಿ. ಹಾಂ, ಒಂದು ನಿಮಿಷ, ಮಾತಾಡಿದ್ದು ಕಮ್ಮಿ ಆಯಿತು ಅನಿಸ್ತಿದ್ದೆ ನನಗೆ. ಚಹಾ ಮಾಡುವಾಗ ಸಕ್ಕರೆ ಮತ್ತು ಹಾಲು ಹಾಕುವ ಮುಂಚೆ, ಅಂದರೆ ನೀರಿಗೆ ನಾವು ಚಹಾ ಹುಡಿ ಹಾಕಿ ಬೇಯಿಸ್ತೇವಲ್ಲ, ಅಂದರೆ ಕುದೀತಾ ಇರ್ತೇವಲ್ವ, ಅದನ್ನು ತೊಳೆದು ಒಣಗಿಸಿ ಆ ಹುಡಿಯನ್ನು ಗಿಡದ ಅಡಿಯಲ್ಲೆಲ್ಲ ಸೈಡ್ ನಾನು ಹಾಕ್ತೇನೆ. ಹಾಗೆ ಮೊಟ್ಟೆ ಇದ್ದರೆ ಅದರ ಸಿಪ್ಪೆ ತೊಳೆದು ಬಾಳೆಹಣ್ಣು ತಿಂತೀರಲ್ಲ, ಅದರ ಸಿಪ್ಪೆಯನ್ನು ಸಹ ನಾನು ಎರಡನ್ನು ಸಹ ಕೆಳಗೆ ಒಣಗಲಿಕ್ಕೆ ಇಟ್ಟಿದ್ದೇನೆ. ಪುನಃ ಕೆಳಗೆ ಹೋಗಲಿಕ್ಕೆ ಆಲಸ್ಯ ಫೋಟೋ ತೆಗಿಲಿಕ್ಕೆ. ಅದನ್ನು ಸಹ ಸೈಡ್ ಹಾಕ್ಬೋದು, ಮಧ್ಯದಲ್ಲಿ ಹಾಕಬಾರ್ದು ಅಂತ ಹೇಳ್ತಾರೆ. ಇದೊಂದು ಅದರಲ್ಲಿ ಮೂರ್ನಾಲ್ಕಿತ್ತು, ಅದು ಏನಂತ ಗೊತ್ತಿಲ್ಲ. ಅದಕ್ಕೆ ಇವರು ಬೇಡ, ಎಂತಂತ ಗೊತ್ತಿಲ್ಲದೆ ತಿನ್ನೋದು ಬೇಡ ಅಂತ ಹೇಳಿದರು, ಬಿಸಾಡು ಅಂತ ಹೇಳಿದರು. ಹಾಗೆ ಬಿಸಾಡಿ ಬಿಟ್ಟೆ. ನಾನು ಮೊದಲು ಕೂಕಂತ ಅಂದ್ಕೊಂಡೆ.
ಅಂದರೆ ಚೈನೀಸ್ ಪೊಟೆಟೊ ಅಂತಾರೆ, ಸಾಂಬ್ರಾಣಿ ಅಂತಾರೆ ಕನ್ನಡದಲ್ಲಿ.
ಯಾರಿಗಾದರೂ ಗೊತ್ತಿದ್ದರೆ ಹೇಳಿ ಆಯಿತಾ ಇದು ಏನಂತ. ನಾನು ಬಿಸಾಡಿ ಆಗಿದೆ. Okay, thank you, thanks for watching.